ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಭಾರತ ಮತ್ತು ಅಮೆರಿಕ ನಡುವೆ ನಡೆಯುತ್ತಿರುವ ಟ್ರೇಡ್ ವಾರ್ ಕುರಿತು, ಭಾರತ ಅಮೆರಿಕಕ್ಕೆ ತಿರುಗೇಟು ನೀಡಿದ್ದರ ಬಗ್ಗೆ ಹಾಗೂ ಅಮೆರಿಕಕ್ಕೆ ಭಾರತೀಯ ಸೇನೆಯ ಪ್ರತಿಕ್ರಿಯೆ, ಭಾರತದ ವಿರುದ್ಧ ಟ್ರಂಪ್ 25%ರಷ್ಟು ಟಾರಿಫ್ ಹೇರಲು ಕಾರಣವಾದ ಅಂಶಗಳು ಹಾಗೂ ಅದರ ಹಿಂದಿನ ಉದ್ದೇಶಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಪ್ರತಿನಿತ್ಯ ಭಾರತದ ವಿರುದ್ಧ ಒಂದಲ್ಲ ಒಂದು ಅವಿವೇಕತನ ಪ್ರದರ್ಶನ ಮಾಡುತ್ತಿರುವ ಟ್ರಂಪ್ಗೆ ಭಾರತ ಸರ್ಕಾರ ಮುಟ್ಟಿ ನೋಡಿಕೊಳ್ಳುವಂತೆ ಪ್ರತಿಕ್ರಿಯೆ ನೀಡಿದೆ. ಈ ಬಾರಿ ಭಾರತೀಯ ಸೇನೆಯು ಸಹ ಅಮೆರಿಕಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡುವ ಮುಖಾಂತರ ಅಮೆರಿಕಕ್ಕೆ ಅದರ ಯೋಗ್ಯತೆಯನ್ನು ತಿಳಿಸಿಕೊಟ್ಟಿದೆ. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡುತ್ತಿರುವುದರ ಕುರಿತು ಅಮೆರಿಕ ಮತ್ತು ಯುರೋಪಿನ ರಾಷ್ಟ್ರಗಳ ಆಪಾದನೆಗಳಿಗೆ ಭಾರತ ತೀಕ್ಷ್ಣವಾಗಿ ಎದಿರೇಟು ನೀಡಿದೆ. ಭಾರತ ತೈಲ ಖರೀದಿಗೆ ನೀಡುತ್ತಿರುವ ಹಣವನ್ನು ರಷ್ಯಾ ಉಕ್ರೇನ್ನೊಂದಿಗಿನ ಯುದ್ಧದಲ್ಲಿ ವಿನಿಯೋಗಿಸುವುದರ ಮುಖಾಂತರ ಸಾವಿರಾರು ನಾಗರಿಕರ ಸಾವುಗಳಿಗೆ ಭಾರತ ಪರೋಕ್ಷವಾಗಿ ಕಾರಣವಾಗ್ತಾ ಇದೆ ಎಂಬ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳ ಆರೋಪಗಳ ಕುರಿತು ಭಾರತ ಈ ಬಾರಿ ಅಂಕಿಅಂಶಗಳ ಸಹಿತ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಿಗೆ ರಷ್ಯಾದೊಂದಿಗೆ ನಡೆಸುತ್ತಿರುವ ವ್ಯಾಪಾರ ವಹಿವಾಟುಗಳ ಕುರಿತು ನೇರವಾಗಿಯೇ ಪ್ರಶ್ನೆ ಮಾಡಿ ಅಮೆರಿಕ ಮತ್ತು ಯುರೋಪ್ ಮುಖಭಂಗಕ್ಕೀಡಾಗುವಂತೆ ಮಾಡಿದೆ. ರಷ್ಯಾ ಉಕ್ರೇನ್ ಮೇಲೆ ಯುದ್ಧ ಆರಂಭಿಸಿದ 3 ವರ್ಷಗಳ ಬಳಿಕವೂ ಸಹ ಅಮೆರಿಕ ಮತ್ತು ಯುರೋಪಿನ ರಾಷ್ಟ್ರಗಳು ದ್ರವೀಕೃತ ನೈಸರ್ಗಿಕ ಅನಿಲದಿಂದ ಹಿಡಿದು ಪರಮಾಣು ಶಕ್ತಿ ಉತ್ಪಾದನೆಗೆ ಬೇಕಾಗುವ ಸಂಸ್ಕರಿಸಿದ ಯುರೇನಿಯಂಗಳವರೆಗೆ ಶತಕೋಟಿ ಯೂರೋಗಳಷ್ಟು ಮೌಲ್ಯದ ಇಂಧನ ಮತ್ತು ಸರಕುಗಳನ್ನು ರಷ್ಯಾದಿಂದ ಆಮದು ಮಾಡಿಕೊಳ್ಳುತ್ತಿವೆ. ಈಗ ಭಾರತ ಅಮೆರಿಕ ಮತ್ತು ಯುರೋಪಿನ ಈ ದ್ವಂದ್ವ ನೀತಿಯನ್ನು ತೀವ್ರತರವಾಗಿ ಟೀಕಿಸಿದೆ ಹಾಗೂ ರಷ್ಯಾ ಭಾರತದ ಹೇಳಿಕೆಯನ್ನು ಪೂರ್ಣ ಪ್ರಮಾಣದಲ್ಲಿ ಬೆಂಬಲಿಸುತ್ತಾ ಭಾರತ ತನ್ನ ಹಿತಾಸಕ್ತಿ ಕಾಪಾಡಿಕೊಳ್ಳಲು ಸ್ವತಂತ್ರವಾಗಿದೆ ಅಂತ ಹೇಳುತ್ತಾ ಭಾರತದ ನಿಲುವನ್ನು ರಷ್ಯಾ ಸಮರ್ಥಿಸಿಕೊಂಡಿದೆ. ರಷ್ಯಾದೊಂದಿಗೆ ಅಮೆರಿಕ ವ್ಯಾಪಾರವನ್ನು ಮುಂದುವರಿಸುತ್ತಿರುವಾಗಲೇ ಟ್ರಂಪ್ ಈಗ ಭಾರತದ ಮೇಲೆ ಹಾಕಿರುವ 25% ಸುಂಕಕ್ಕಿಂತ ಇನ್ನೂ ಹೆಚ್ಚಿನ ಸುಂಕವನ್ನು ವಿಧಿಸಲಾಗುವುದು ಅಂತ ಹೇಳಿದ್ದಾರೆ. ಪ್ರತಿಯಾಗಿ ಭಾರತ ಅಮೆರಿಕಾಗೆ ರಷ್ಯಾ ಉಕ್ರೇನ್ನೊಂದಿಗೆ ಯುದ್ಧ ಆರಂಭಿಸಿದ 3 ವರ್ಷಗಳ ನಂತರವೂ ಸಹ ಇಲ್ಲಿಯವರೆಗೆ 24.51 ಬಿಲಿಯನ್ ಡಾಲರ್ಗಳಷ್ಟು ಸರಕುಗಳನ್ನು ಆಮದು ಮಾಡಿಕೊಂಡಿದೆ. 2024ರಲ್ಲಿ ಅಮೆರಿಕ ರಷ್ಯಾದಿಂದ 1.27 ಬಿಲಿಯನ್ ಡಾಲರ್ಗಳಷ್ಟು ಮೌಲ್ಯದ ರಸಗೊಬ್ಬರಗಳು, 624 ಮಿಲಿಯನ್ ಡಾಲರ್ಗಳಷ್ಟು ಮೌಲ್ಯದ ಯುರೇನಿಯಂ, ಪ್ಲೂಟೋನಿಯಂ ಮತ್ತು 878 ಮಿಲಿಯನ್ ಡಾಲರ್ಗಳಷ್ಟು ಮೌಲ್ಯದ ಪಲ್ಲಾಡಿಯಂ ಅನ್ನು ಆಮದು ಮಾಡಿಕೊಂಡಿರುವುದರ ಕುರಿತು ಭಾರತ ಪ್ರಶ್ನೆ ಮಾಡಿದೆ. ಪ್ಲೂಟೋನಿಯಂ ಮತ್ತು ಯುರೇನಿಯಂ ಅನ್ನು ಅಣುಶಕ್ತಿ ಉತ್ಪಾದನೆಯಲ್ಲಿ ಬಳಸಿದರೆ ಪಲ್ಲಾಡಿಯಂ ಅನ್ನು ಡೆಂಟಲ್ ಇಂಡಸ್ಟ್ರಿ, ಗಡಿಯಾರ ತಯಾರಿಕೆ, ಕಂಪ್ಯೂಟರ್, ಎಲೆಕ್ಟ್ರಾನಿಕ್ಸ್, ಆಭರಣಗಳ ತಯಾರಿಕೆಯಲ್ಲಿ, ಅಂತರ್ಜಲ ಸಂಸ್ಕರಣೆಯಲ್ಲಿ ಹಾಗೂ ಹೈಡ್ರೋಜನ್ ಶುದ್ಧೀಕರಣ ಸೇರಿದಂತೆ ಆಟೋಮೊಬೈಲ್ ಹಾಗೂ ಇನ್ನಿತರ ಕೈಗಾರಿಕಾ ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತೆ.
ಇನ್ನುಳಿದಂತೆ 2024ನೇ ಇಸವಿಯಲ್ಲಿ ಯುರೋಪ್ ಒಕ್ಕೂಟವು ರಷ್ಯಾದೊಂದಿಗೆ 67.5 ಬಿಲಿಯನ್ ಯೂರೋಗಳಷ್ಟು ವ್ಯಾಪಾರವನ್ನು ನಡೆಸಿತ್ತು. ಇದರೊಂದಿಗೆ 2023ರಲ್ಲಿ ಸರ್ವಿಸ್ ಸೆಕ್ಟರ್ ಕ್ಷೇತ್ರಗಳಲ್ಲಿ 17.2 ಬಿಲಿಯನ್ ಯೂರೋಗಳಷ್ಟು ವ್ಯಾಪಾರವನ್ನು ರಷ್ಯಾದ ಜೊತೆ ನಡೆಸಿತ್ತು. 2024ರಲ್ಲಿ ಯುರೋಪಿನ LNG ಆಮದು ಪ್ರಮಾಣವು 2022ರಲ್ಲಿದ್ದ 15.21 ಮಿಲಿಯನ್ ಟನ್ಗಳ ದಾಖಲೆಯನ್ನು ಮೀರಿಸಿದೆ ಅಂತ ವರದಿಗಳು ಹೇಳಿವೆ. ಯುರೋಪ್ ನೈಸರ್ಗಿಕ ಅನಿಲಗಳನ್ನು ಮಾತ್ರವಲ್ಲದೆ ರಷ್ಯಾದಿಂದ ರಸಗೊಬ್ಬರಗಳು, ಗಣಿಗಾರಿಕಾ ಉತ್ಪನ್ನಗಳು, ರಾಸಾಯನಿಕಗಳು, ಕಬ್ಬಿಣ, ಉಕ್ಕು, ಯಂತ್ರೋಪಕರಣಗಳು ಹಾಗೂ ಸಾರಿಗೆ ಉಪಕರಣಗಳನ್ನು ತರಿಸಿಕೊಳ್ಳುತ್ತೆ. ಈ ಎಲ್ಲ ವ್ಯಾಪಾರ ವಹಿವಾಟುಗಳು ಭಾರತ ರಷ್ಯಾದೊಂದಿಗೆ ನಡೆಸುವ ವ್ಯಾಪಾರಕ್ಕಿಂತ ಹಲವು ಪಟ್ಟು ಹೆಚ್ಚಿದೆ. ಇದಕ್ಕಾಗಿಯೇ ಈ ಹಿಂದೆ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ಭಾರತ ರಷ್ಯಾದಿಂದ ಒಂದು ತಿಂಗಳಲ್ಲಿ ಆಮದು ಮಾಡಿಕೊಳ್ಳುವ ಗ್ಯಾಸ್ ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನು ಯುರೋಪ್ ಒಕ್ಕೂಟ ಒಂದು ದಿನದಲ್ಲಿ ರಷ್ಯಾದಿಂದ ಖರೀದಿ ಮಾಡುತ್ತೆ ಎಂದು ಹೇಳಿ ಯುರೋಪಿನಲ್ಲಿ ನಡೆದಿದ್ದ ಸಭೆಯೊಂದರಲ್ಲಿ ಮಾರ್ಮಿಕವಾಗಿ ಪ್ರತಿಕ್ರಿಯೆ ನೀಡಿದರು. ಭಾರತ ಸರ್ಕಾರ ಈ ಎಲ್ಲ ವಿಚಾರಗಳನ್ನು ಅಂಕಿಅಂಶಗಳ ಸಮೇತ ತೋರಿಸಿ ಟ್ರಂಪ್ನ ಹುಚ್ಚಾಟಗಳಿಗೆ ಉತ್ತರಿಸಿದೆ. ಈ ಕುರಿತು ವೈಟ್ ಹೌಸ್ನಲ್ಲಿ ಮಾಧ್ಯಮಗಳು ಭಾರತ ಅಮೆರಿಕದ ವಿರುದ್ಧ ಮಾಡಿರುವ ಆರೋಪಗಳಿಗೆ ಉತ್ತರಿಸಲು ಕೇಳಿದಾಗ ಟ್ರಂಪ್ ರಷ್ಯಾದಿಂದ ಅಮೆರಿಕ ಆಮದು ಮಾಡಿಕೊಳ್ಳುತ್ತಿರುವುದರ ಬಗ್ಗೆ ತನಗೇನು ಗೊತ್ತಿಲ್ಲ ಎಂದು ಉತ್ತರಿಸಿ ಜಗತ್ತಿನ ಎದುರು ನಗೆಪಾಟಲಿಗೆ ಈಡಾಗಿದ್ದಾರೆ.
India says that the US imports Russian uranium, chemicals, fertilizers, while criticizing their energy imports. Your response to that, sir?
I don't know anything about it. I'd have to check, but we'll get back to you on that. Yeah, please.
Mr. President, Mr.
Yeah, go ahead.
ಭಾರತದೊಂದಿಗಿನ ಟ್ರಂಪ್ನ ಈ ಅತಿರೇಕದ ವರ್ತನೆಗೆ ಪ್ರಮುಖ ಕಾರಣ ಆಪರೇಷನ್ ಸಿಂಧೂರ ಸಮಯದಲ್ಲಿ ಕದನ ವಿರಾಮದ ಕ್ರೆಡಿಟ್ ಅನ್ನು ತಾನು ತೆಗೆದುಕೊಳ್ಳಲು ಹೋಗಿ ಟ್ರಂಪ್ ನಗೆಪಾಟಲಿಗೆ ಈಡಾಗಿದ್ರು. ಭಾರತ ಪಾಕಿಸ್ತಾನ ನಮ್ಮ DGMOದೊಂದಿಗೆ ಸಂಪರ್ಕಿಸಿ ಕದನ ವಿರಾಮ ಘೋಷಿಸುವಂತೆ ಕಾಲು ಹಿಡಿದದಕ್ಕೆ ಮಾತ್ರ ಕದನ ವಿರಾಮವನ್ನು ಘೋಷಣೆ ಮಾಡಲಾಯಿತು ಅಂತ ಹೇಳಿತು. ಹಾಗೂ ಜೂನ್ ತಿಂಗಳಲ್ಲಿ ನಡೆದಿದ್ದ G7 ಶೃಂಗಸಭೆಯಲ್ಲಿ ಭಾಗವಹಿಸಿದ್ದ ನರೇಂದ್ರ ಮೋದಿಯವರು ಸಹ ಇದನ್ನು ಹೇಳಿದರು. ಹಾಗೂ ಇನ್ನು ಭಾರತದ ಸಂಸದ ಶಶಿ ತರೂರ್ ಪಾಕಿಸ್ತಾನದೊಂದಿಗೆ ಕದನ ವಿರಾಮ ಘೋಷಣೆಗೆ ಟ್ರಂಪ್ನ ಮೀಡಿಯೇಷನ್ ಕಾರಣ ಅಲ್ಲ, ರೇಡಿಯೇಷನ್ ಕಾರಣ ಎಂದೇಳುವುದರ ಮೂಲಕ ಟ್ರಂಪ್ನನ್ನು ಲೇವಡಿ ಮಾಡಿದರು. ಅಷ್ಟೇ ಅಲ್ಲ, ಆ್ಯಪಲ್ ಕಂಪನಿಯ CEO Tim Cook Bharat ಮುಂದಿನ ದಿನಗಳಲ್ಲಿ ಚೀನಾವನ್ನು ಮೀರಿಸಿ ಆ್ಯಪಲ್ ಮೊಬೈಲ್ಗಳನ್ನು ತಯಾರಿಸಿ ರಫ್ತು ಮಾಡಲಿದೆ ಅಂತ ಹೇಳಿದ್ದಾರೆ. ಹಾಗೂ ಅಮೆರಿಕದ ಮಾರುಕಟ್ಟೆಗಳಲ್ಲಿರುವ ಮೇಡ್ ಇನ್ ಚೀನಾ ಮೊಬೈಲ್ಗಳನ್ನು ಮೇಡ್ ಇನ್ ಇಂಡಿಯಾ ಮೊಬೈಲ್ಗಳು ರೀಪ್ಲೇಸ್ ಮಾಡಲಿವೆ ಅಂತ ಹೇಳಿದ್ದಾರೆ. ಅಮೆರಿಕದಲ್ಲಿ ಮೇಡ್ ಇನ್ ಇಂಡಿಯಾ ಆ್ಯಪಲ್ ಮೊಬೈಲ್ಗಳು ವಿಸ್ತರಣೆ ಆಗುವುದು ಟ್ರಂಪ್ಗೆ ಇಷ್ಟವಿಲ್ಲ. ಈ ಹಿಂದೆ ಟ್ರಂಪ್ ಭಾರತದಲ್ಲಿ ಆ್ಯಪಲ್ ಕಂಪನಿಯ ಐಫೋನ್ ತಯಾರಿಕಾ ಘಟಕ ತೆರೆಯುವುದನ್ನು ವಿರೋಧಿಸಿದ್ದನ್ನು ನಾವು ಗಮನಿಸಬಹುದು. ಅಷ್ಟು ಮಾತ್ರವಲ್ಲದೆ ಮತ್ತೆ 145 ಕೋಟಿ ಭಾರತದ ಬೃಹತ್ ಮಾರುಕಟ್ಟೆಯಲ್ಲಿ ಅಮೆರಿಕ ತನ್ನ ಡೈರಿ ಉತ್ಪನ್ನಗಳನ್ನು ಮಾರಲು ಭಾರತ ಅವಕಾಶ ನೀಡಲು ಕೇಳಿತ್ತು. ಆದರೆ ಭಾರತ ಸರ್ಕಾರ ತನ್ನ ದೇಶದ ರೈತರ ಹಿತವನ್ನು ಕಾಪಾಡಲು ಅಮೆರಿಕದ ಡೈರಿ ಉತ್ಪನ್ನಗಳು ಭಾರತದ ಮಾರುಕಟ್ಟೆಯನ್ನು ಪ್ರವೇಶ ಮಾಡುವುದನ್ನು ನಿಷೇಧಿಸಿತು. ಇದು ಟ್ರಂಪ್ನ ಅಸಮಾಧಾನಕ್ಕೆ ಕಾರಣವಾಗಿತ್ತು. $5 ಬಿಲಿಯನ್ ಅತಿ ದೊಡ್ಡ ಮೆಡಿಕಲ್ ಉಪಕರಣಗಳ ಮಾರುಕಟ್ಟೆ ಇರುವ ಭಾರತದಲ್ಲಿ ಅಮೆರಿಕದ ವೈದ್ಯಕೀಯ ಯಂತ್ರೋಪಕರಣಗಳು, ಅದರಲ್ಲೂ ವಿಶೇಷವಾಗಿ ಹಾರ್ಟ್ ಸರ್ಜರಿಗೆ ಸಂಬಂಧಿಸಿದ ಉಪಕರಣಗಳು ಹಾಗೂ ಆರ್ಥೋಪೆಡಿಕ್ ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದ ಉಪಕರಣಗಳನ್ನು ಗಮನದಲ್ಲಿಟ್ಟುಕೊಂಡು ಭಾರತದಲ್ಲಿ ಮಾರಲು ರಿಯಾಯಿತಿಯನ್ನು ಅಮೆರಿಕ ಕೇಳಿತ್ತು. ಆದರೆ ಭಾರತ ಸರ್ಕಾರ ಇದನ್ನು ಸ್ಪಷ್ಟವಾಗಿ ನಿರಾಕರಿಸಿತ್ತು. ಇತ್ತೀಚೆಗೆ ಭಾರತ ಹೃದಯ ಸಂಬಂಧಿ ಚಿಕಿತ್ಸೆಯಲ್ಲಿ ಬಳಸುವ ಸ್ಟಂಟ್ಸ್ ಹಾಗೂ ಮೊಣಕಾಲು ಚಿಕಿತ್ಸೆಯಲ್ಲಿ ಬಳಸಲಾಗುವ ಇಂಪ್ಲಾಂಟ್ಗಳ ಬೆಲೆಗಳನ್ನು ಭಾರತ ಸರ್ಕಾರ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡಿದೆ ಹಾಗೂ ಇನ್ನೂ ಕೆಲವು ಹೃದಯ ಮತ್ತು ಮೊಣಕಾಲು ಸಂಬಂಧಿತ ಉಪಕರಣಗಳ ಬೆಲೆಗಳನ್ನು ಕಡಿಮೆ ಮಾಡಲು ಸಹ ಯೋಚನೆ ಮಾಡಿದೆ. ಭಾರತದಲ್ಲಿ ವೈದ್ಯಕೀಯ ಸಾಧನ ಮಾರುಕಟ್ಟೆಯು $5 ಬಿಲಿಯನ್ ಗಳಷ್ಟಿದ್ದು, ಭಾರತವು ಬೆಲೆ ನಿಯಂತ್ರಣವನ್ನು ಮಾಡ್ತಾ ಇರೋದು ಅಮೆರಿಕದ ಕಂಪನಿಗಳಿಗೆ ಭಾರತದ ಮಾರುಕಟ್ಟೆಗಳಲ್ಲಿ ತನ್ನ ಪ್ರಾಬಲ್ಯವನ್ನು ವಿಸ್ತರಣೆ ಮಾಡುವುದು ಕಷ್ಟವಾಗ್ತಾ ಇದೆ. ಈ ಎಲ್ಲ ವಿಚಾರಗಳು ಟ್ರಂಪ್ ಅಸಮಾಧಾನಗೊಳ್ಳುವಂತೆ ಮಾಡಿದಷ್ಟೇ ಅಲ್ಲ, ಅಮೆರಿಕದ ಪ್ರತಿಷ್ಠೆಗೂ ಸಹ ಭಾರತ ಏಟು ಕೊಟ್ಟಿದೆ. ಇದೇ ಟ್ರಂಪ್ ಭಾರತದ ಮೇಲೆ 25% ಸುಂಕ ಹೆಚ್ಚಿಸಲು ಕಾರಣ ಹಾಗೂ ಸುಂಕದ ಪ್ರಮಾಣವನ್ನು ಇನ್ನಷ್ಟು ಹೆಚ್ಚು ಮಾಡ್ತೀನಿ ಅಂತ ಹೇಳ್ತಾ ಇರೋದು. ಇದರೊಂದಿಗೆ ಭಾರತೀಯ ಸೇನೆಯು ಸಹ 1971ರ ಪತ್ರಿಕೆಯೊಂದರ ವರದಿಯನ್ನು ಪ್ರಕಟಿಸಿ ಅಮೆರಿಕ ಪಾಕಿಸ್ತಾನಕ್ಕೆ 1700 ಕೋಟಿ ರೂಪಾಯಿಗಳಷ್ಟು ಯುದ್ಧೋಪಕರಣಗಳನ್ನು ಪೂರೈಸಿದ್ದನ್ನು ಪ್ರಸ್ತಾಪಿಸಿದ್ದು, ಇದನ್ನು ಪಾಕಿಸ್ತಾನ ಭಾರತದೊಂದಿಗೆ ಯುದ್ಧ ಮಾಡಲು ಬಳಸಿತ್ತು ಹಾಗೂ ಬಾಂಗ್ಲಾದೇಶದಲ್ಲಿ ಲಕ್ಷಾಂತರ ಜನರ ಹತ್ಯೆಗಳಿಗೆ ಅಮೆರಿಕದ ಆಯುಧಗಳನ್ನು ಪಾಕಿಸ್ತಾನ ಬಳಸಿತ್ತು ಅಂತ ಹೇಳಿದೆ. ಅದರೊಂದಿಗೆ 1952ರಿಂದ ಇಲ್ಲಿಯವರೆಗೂ ಸುಮಾರು $2 ಬಿಲಿಯನ್ ಮೌಲ್ಯದ ಯುದ್ಧೋಪಕರಣಗಳನ್ನು ಅಮೆರಿಕ ಪಾಕಿಸ್ತಾನಕ್ಕೆ ರಿಯಾಯಿತಿ ದರದಲ್ಲಿ ನೀಡಿದೆ ಎಂದು ಭಾರತೀಯ ಸೇನೆ ಅಮೆರಿಕದ ನಿಲುವನ್ನು ಟೀಕಿಸಿದೆ. ಇದು ಜಾಗತಿಕ ಮಟ್ಟದಲ್ಲಿ ಟ್ರಂಪ್ ಹಾಗೂ ಅಮೆರಿಕಕ್ಕೆ ಮುಖಭಂಗವನ್ನುಂಟು ಮಾಡಿದೆ. ಅಷ್ಟೇ ಅಲ್ಲದೆ ಟ್ರಂಪ್ನ ರಿಪಬ್ಲಿಕನ್ ಪಕ್ಷದವರೇ ಟ್ರಂಪ್ನ ಡಬಲ್ ಸ್ಟ್ಯಾಂಡರ್ಡ್ ನಿಲುವನ್ನು ವಿರೋಧಿಸಿ ಭಾರತ ನಮ್ಮ ಬಲಿಷ್ಠ ಮಿತ್ರ ರಾಷ್ಟ್ರ, ಭಾರತದೊಂದಿಗೆ ಟ್ರಂಪ್ ನಡೆದುಕೊಳ್ತಾ ಇರೋದು ಸರಿಯಲ್ಲ, ಅದರಿಂದ ಅಮೆರಿಕಕ್ಕೆ ಸಮಸ್ಯೆಯಾಗಲಿದೆ ಅಂತ ಟ್ರಂಪ್ನ ನಿಲುವನ್ನು ವಿರೋಧಿಸ್ತಾ ಇದ್ದಾರೆ. ಆದರೆ ಭಾರತ ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ತಾನು ಮಾಡಬೇಕಾದ ಕೆಲಸಗಳ ಬಗ್ಗೆ ಕಾರ್ಯಮಗ್ನವಾಗಿದೆ. ಅದರಂತೆ ಅಜಿತ್ ದೋವಲ್ ಅವರು ಇಂದು ರಷ್ಯಾಗೆ ಭೇಟಿ ಮಾಡಿ ಇಂದು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರೊಂದಿಗೆ ಮಾತುಕತೆ ನಡೆಸಲಿದ್ದಾರೆ. ಅಜಿತ್ ದೋವಲ್ ಮತ್ತು ಪುಟಿನ್ ರವರ ಭೇಟಿ ಜಾಗತಿಕವಾಗಿ ಮಹತ್ವದೆನಿಸಿಕೊಳ್ತಾ ಇದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈಹಿಂದ್, ಜೈ ಶ್ರೀರಾಮ್.